ಆ ರೇಂಜ್ಗೆ ಗ್ಯಾಂಗ್ಸ್ಟರ್ ಲುಕ್ಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗುವಂತಹ ಏಕೈಕ ನಟ ಅಂತಂದ್ರೆ ಅದು ನಮ್ಮ ಶಿವಣ್ಣ. ಏನಕ್ಕೆ ಈ ಒಂದು ಬಿ ಜಿ ಎಮ್ ಅಲ್ಲಿ ಒಂದು ಸಣ್ಣದು ಹೇಳ್ತಾ ಇದ್ದೀನಿ ಅಂತಂದ್ರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ ಈ ಸೌಂಡ್ ಕೇಳ್ತಿದೆ ಅಂತಂದ್ರೆ. ಯಾಕೆ ಅಂತಂದ್ರೆ ಇದು ಮಫ್ತಿಯಲ್ಲಿ bhairathi ranagal ಅಂದ್ರೆ ನಮ್ಮ ಪ್ರೀತಿಯ ಶಿವಣ್ಣನ ಸಿನಿಮಾದಲ್ಲಿ bhairathi ranagal ಏನ್ ಮಫ್ತಿ ಇತ್ತು ಅದರ ಪ್ರೀಕ್ವೆಲ್ ಅಂತ ಏನ್ ಹೇಳ್ತೀವಿ, ಹಿಂದಿನ ಭಾಗ ಇದು bhairathi ranagal. ಎರಡು ದಿವಸಗಳ ನಂತರ ಮಾಡ್ತಾ ಇರೋದಕ್ಕೆ ಕ್ಷಮೆ ಇರಲಿ, ಯಾಕೆ ಅಂತಂದ್ರೆ ಆ, ಹುಷಾರಿರ್ಲಿಲ್ಲ, ಕ್ಷಮೆ ಇರಲಿ. ಪ್ಲಸ್ ಇವಾಗ straight away song, title song ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ ನಿಜವಾಗ್ಲೂ ಸ್ನೇಹಿತರೆ, ಲೇಟ್ ಆಗಿದ್ರು ಲೇಟೆಸ್ಟ್ ಆಗಿ ಏನು ಅಂತಂದ್ರೆ, ಇತಿಹಾಸವೇ ನಿಬ್ಬೆರಗಿಸುತ್ತ ಎತ್ತಿ ಹಿಡಿದರು ಮೈಲಿಗಲ್ಲು, ಉದ್ದಗಲಕ್ಕೂ ಹೇಳಿ ನೋಡು ರಾಯಭಾರಿ bhairathi ranagal. ಸ್ವಲ್ಪ ಎಕ್ಸಾಗರೇಟು ಅಥವಾ ಮತ್ತೊಂದು ಅಂತ ಅನ್ಸಿದ್ರೆ ನಿಜವಾಗ್ಲೂ ಎಕ್ಸಾಗರೇಷನ್ ಇದು. ಯಾಕೆ ಅಂತಂದ್ರೆ ಪಲ್ಲವಿಲಿ ಎಷ್ಟು ಪಂಚಿದೆ ಈ ಲೈನ್ಸು ಅಂತಂದ್ರೆ ನಿಜವಾಗ್ಲೂ ಸ್ನೇಹಿತರೆ ಸಖತ್ ಮಜವಾಗಿದೆ ಸಾಂಗು. ಒಂದು ಮೂರು ನಿಮಿಷ ಎರಡು ಸೆಕೆಂಡ್ ಬರುವಂತಹ ಈ ಸಾಂಗ್ನಲ್ಲಿ ಮೊದಲನೇದಾಗಿ ಸರ್ಪ್ರೈಸ್ ಎಲಿಮೆಂಟ್ಸ್ ಹೇಳ್ಬಿಡ್ತೀನಿ. ಸರ್ಪ್ರೈಸ್ ಎಲಿಮೆಂಟ್ಸ್ ಆಸ್ ಯೂಶುವಲ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇದರಲ್ಲಿ ಯಾವ ಸರ್ಪ್ರೈಸ್ ಎಲಿಮೆಂಟ್ಸು ಇಲ್ಲ. ದೊಡ್ಡ ಸರ್ಪ್ರೈಸ್ ಅಂದ್ರೆ ನಮ್ಮ ಶಿವಣ್ಣನ ಸಿನಿಮಾ ಇದು. ಸೊ ಸಾಕಷ್ಟು ನಿರೀಕ್ಷೆ ಹುಟ್ಟಾಕಿದೆ ಇದು. ಯಾಕೆ ಅಂತಂದ್ರೆ ನರ್ತನ್ ಅವರು ಮಫ್ತಿನಲ್ಲೇ ದೊಡ್ಡ ಮಟ್ಟಕ್ಕೆ ಶಿವಣ್ಣನ ಸೆಕೆಂಡ್ ಹಾಫ್ ಅಲ್ಲಿ ತೋರಿಸಿದ್ರೇನೆ ಸಿನಿಮಾ ಯಾವ ಮಟ್ಟಕ್ಕೆ ಹೋಯ್ತು. ಶ್ರೀಮುರಳಿ ಅವರ ಒಂದು ಆಕ್ಟಿಂಗ್ ಇರ್ಲಿ, ಆ ಮತ್ತೆ ನಮ್ಮ ಶಿವಣ್ಣ ಅವರ ಆಕ್ಟಿಂಗ್ ಇರಲಿ, ಆ ಒಂದು ಗುಂಪು ಏನಿತ್ತು bhairathi ranagal ಗುಂಪು, ಅದು ಈ ಒಂದು ಸಿನಿಮಾದಲ್ಲಿ ಕಂಪ್ಲೀಟಾಗಿ ನೋಡಕ್ ಹೋಗ್ತೀರಾ. ಈ ದೊಡ್ಡ ಮಟ್ಟದ ಒಂದು ಇದು ಏನು ನೀವು ಸಿನಿಮಾನ ನೋಡುವಂತ ಒಂದು ಮಜಾ ನರ್ತನ್ ಅವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರ್ತಾರೆ ಈ ಸಿನಿಮಾದಲ್ಲಿ. ಯಾಕೆಂತಂದ್ರೆ ಸಾಂಗ್ಗೆ ಈ ಮಟ್ಟಕ್ಕಿದೆ ಅಂತಂದ್ರೆ ಮೊದಲನೇದಾಗಿ ಟೆಕ್ನಿಷಿಯನ್ಸ್ ಲಿಸ್ಟು, ಸಿಂಗರು ಅವೆಲ್ಲ ಹೇಳಲೇಬೇಕು. ಹ್ಮ್ ನೋಡಿ, ಆ ಸಿಂಗರ್ ಅಂತೂ ಆ ಸಂತೋಷ್ ವೆಂಕಿ, ಏನ್ ವಾಯ್ಸು ಗುರು ನಿಂದು, ಸೂಪರ್. ಇನ್ನು ಡಿ ಒ ಪಿ ಬಂದು ನವೀನ್ ಕುಮಾರು, ಎಡಿಟರ್ ಬಂದು ಆಕಾಶ್ ಹಿರೇಮಠು. ಹ್ಮ್ ಹ್ಮ್ ಏನಂತ ಹೇಳ್ಬೇಕು ಇವ್ರಿಗೆ, ಕೆ ಜಿ ಎಫ್ ಅನ್ನೋ ಒಂದು ದೊಡ್ಡ hit, blockbuster hit, industry hit, national hit ಕೊಟ್ಟಂತ ರವಿ ಬಸ್ರೂರವರು ಈ ಸಿನಿಮಾ ಕೂಡ ಸಂಗೀತ ನಿರ್ದೇಶನ ಮಾಡಿರ್ತಾರೆ. ಇನ್ನು ಲಿರಿಕ್ಸ್ ಯಾರು ಗೊತ್ತಾ? ಕಿನ್ನಾಲ ರಾಜ್.
ಸೊ ಈ ಇಷ್ಟು ಹೇಳಾದ್ಮೇಲೆ ಸರ್ಪ್ರೈಸ್ ಅಂತ ಹೇಳಿದೆ ನಾನು. ಸರ್ಪ್ರೈಸ್ ಏನಪ್ಪ, ನಾವು ಮಫ್ತಿನಲ್ಲಿ ನೋಡದೇ ಇರುವಂತ ಸರ್ಪ್ರೈಸ್ ಏನಿರ್ಬೋದು ಈ ಸಿನಿಮಾದಲ್ಲಿ ಅಂತಂದ್ರೆ, ಸಾಕಷ್ಟು ಕನ್ನಡ ಸಿನಿಮಾಗಳಲ್ಲಿ ಆ, ಒಂದು ಅದ್ಭುತವಾದ ನಟನೆಗೆ ಗುರುತಿಸ್ಕೊಳ್ಳೋ ಅಂತಹ ಇನ್ನೊಬ್ಬ ವ್ಯಕ್ತಿ, ಆ, ಎದುರುಗಡೆ ಇರುವಂತಹ ಆರ್ಟಿಸ್ಟ್ಗಳಿಗೆ ಆ, ನಿಬ್ಬೆರಗಿಸುವ ಅಂತ ಹೇಳ್ತಾರಲ್ಲ, ಆ ರೀತಿ ಆಕ್ಟ್ ಮಾಡುವಂತ ಒಬ್ಬ ಕಲಾವಿದ ಈ ಸಿನಿಮಾದಲ್ಲಿ ಸಿಗ್ತಾರೆ. ಅದೇ ಸರ್ಪ್ರೈಸ್ ಎಲಿಮೆಂಟ್. ಯಾರು ಅನ್ಕೊಂಡಿದ್ದೀರಾ? ನನ್ನ heart favourite Gopalakrishna Deshpande sir ಅವರು ಈ ಸಿನಿಮಾದಲ್ಲಿ ಕೂಡ ಇದ್ದಾರೆ. ಇದು ಒಂದು ದೊಡ್ಡ ಮಟ್ಟದ ಒಂದು ತಾರಾಗಣನೆ ಇದೆ. ಈ ಸಾಂಗ್ ಮಾತ್ರ ಅಲ್ಟಿಮೇಟ್ ಸಾಂಗು. ಇದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಸಾಂಗ್ಸ್ ಅಲ್ಲಿ ಟ್ರೆಂಡಿಂಗ್ ನಂಬರ್ ಫೈವ್ ಅಲ್ಲಿ ಈ bhairathi ranagal ಟೈಟಲ್ ಸಾಂಗ್ ಇದೆ. ಅದ್ಭುತವಾದಂತ ಒಂದು ಲೈನ್ಸ್. ಇನ್ನು ನಾನು ಬರೀ ಪಲ್ಲವಿ ಹೇಳಿರೋದು, ಚರಣ ಪೂರ್ತಿ ಕೇಳ್ಕೊತಾ ಹೋಗಿ ನೀವು. ನಿಜವಾಗ್ಲೂ ಹೇಳ್ತೀನಲ್ಲ, ಒಂದು ಮೈ ರೋಮಾಂಚನ ಆಗುತ್ತೆ, ಏನೋ ಒಂದು ಆಟಿಟ್ಯೂಡ್ ಬರುತ್ತೆ, ಪಾಸಿಟಿವ್ನೆಸ್ ಬರುತ್ತೆ. ಆಮೇಲೆ ಏನಪ್ಪ bhairathi ranagal ಇರ್ಬೋದು ಅನ್ನೋದು ಈ ಸಾಂಗ್ ಒಂದ್ರಲ್ಲೇ ನೀವು ಕಂಪ್ಲೀಟ್ ಆಗಿ ನೋಡ್ಬೋದು. ಇವೆಲ್ಲದರ ಹೊರತಾಗಿ ಒಂದೇ ಒಂದು ಲೈನ್ ನನಗೆ ತುಂಬಾ ಇಷ್ಟ ಆಗಿದ್ದು ಅಂತಂದ್ರೆ, ನೀವು ಕೇಳೇ ಕೇಳ್ತೀರ ಇದು, ರಣ ಬಿಸಿಲಿಗೂ ನಡುಕ ಅಂತೆ ಯಾರನ್ನ, ಈ ಭೈರತಿ ರಣಗಲ್ನ ಕಂಡ್ರೆ. ಸೊ ಈ ಲೈನ್ಗಳೆಲ್ಲ ಲಿರಿಕ್ಸ್ ನಿಜವಾಗ್ಲೂ ಯಾಕೆ ಇವ್ರನ್ನ ನಾನು ಕಿನ್ನಾಳ ರಾಜ್ ಅವ್ರನ್ನ ಹೊಗಳಬೇಕು ಅಂತ ಅನ್ನಿಸ್ತಾ ಇದೆ ಅಂತ, ಇಂಥ ಲೈನ್ಸ್ಗಳು ಪರ್ಫೆಕ್ಟ್ ಆಗಿ ಸೂಟ್ ಆಗುವಂಥದ್ದು, ಆ ರೇಂಜ್ಗೆ ಗ್ಯಾಂಗ್ಸ್ಟರ್ ಲುಕ್ಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗುವಂತಹ ಏಕೈಕ ನಟ ಅಂತಂದ್ರೆ ಅದು ನಮ್ಮ ಶಿವಣ್ಣ. Bhairathi ರಣಗಲ್ಲಲ್ಲಿ ಅದು ಏನಿತ್ತು, ಕಪ್ಪು ಶರ್ಟು, ಬ್ರೌನ್ ಕಲರ್ ಪಂಚೆ, ಸೇಮ್ ಅದೇ ಆಟಿಟ್ಯೂಡು, ಸ್ವ್ಯಾಗು. ಹೇಳೋದಲ್ಲ, ಇದು ಓಜಿ ಬೇರೆ ಬಂತಲ್ಲ, ಅದರಲ್ಲಿ ನಾನು ಹೇಳಿದ್ದೆ, ಇದು ಅನ್ಯತಾ ಭಾವಿಸ್ಬಾರ್ದು ಯಾರು. ನೀಟಾಗಿ ರೆಡಿಯಾಗಿ ಬ್ರಹ್ಮ ರಾಕ್ಷಸನ್ ಥರ ಕಾಣುವಂತಹ ನೀಟ್ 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 ರಾಕ್ಷಸ ಅಂತ ಕಾಣೋದು ಅಂಥ ಪಾತ್ರ ನಿಭಾಯಿಸಿದಂಥ ಓಜಿ ಕ್ಯಾರೆಕ್ಟರ್ದು ಗೋಸ್ಟಲ್ಲಿ. ಸೊ ಅದಕ್ಕೆ ಮೀರಿಸುವಂತಹ ನಟ ಅಥವಾ ನಟನೆ ಈ ಒಂದು ಭೈರತಿ ರಣಗಲ್ಲಲ್ಲಿ ನೀವು ನೋಡೇ ನೋಡ್ತೀರಿ. ಯಾಕಂತಂದ್ರೆ ಬರೀ ಕಣ್ಣಿನಲ್ಲಷ್ಟೇ ಆಕ್ಟ್ ಮಾಡಿ ಸಖತ್ತಾಗಿ ಕ್ಯೂರಿಯಾಸಿಟಿ ಕಿತ್ಕೊಂಡು ಹೋಗಿತ್ತು, ಇನ್ನು ಹೆಂಗೆಂಗ್ ಇರ್ಬೋದಪ್ಪ ಅದು ಅಂತ. ಅದೇ ಲೈನಪ್ಪಲ್ಲಿ ಬಂತು, ನೀವು ನೋಡ್ಬೋದು, ಜೈಲರಲ್ಲಿ ನೋಡ್ಬೋದು. ಸೊ ಈಗ bhairathi ranagal ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಸಾಂಗ್ ಇದೆ, ಆಲ್ರೆಡಿ ಒಂಬತ್ತು ಲಕ್ಷ ಟ್ರೆಂಡಿಂಗ್ ನಂಬರ್ ಫೈವ್ ಅಲ್ಲಿ ಇದೆ. ಸೊ ಇವಿಷ್ಟಾಗಿತ್ತು ಸ್ನೇಹಿತರೆ bhairathi ranagal ನಮ್ಮ ಶಿವಣ್ಣನ ಟೈಟಲ್ ಸಾಂಗ್ ರಿವ್ಯೂ. ಮಿಸ್ ಮಾಡ್ದಂಗೆ ಪ್ರತಿಯೊಬ್ರು ಯಾರ್ಯಾರು ಇನ್ನೂ ನೋಡಿಲ್ಲ, ಯಾಕಂದ್ರೆ ಟೈಟ್ ಶೆಡ್ಯೂಲಲ್ಲಿ ಇತ್ತು ಅನ್ಸುತ್ತೆ, ಸಾಕಷ್ಟು ಪ್ರೋಗ್ರಾಮ್ಸ್ ಇತ್ತು. ಆಷಾಢ ಮುಗಿದ ತಕ್ಷಣ ಒಂದು ಕೆಲವೊಂದು ಕಾರ್ಯಕ್ರಮಗಳು, ಪರ್ಸನಲ್ ಕಾರ್ಯಕ್ರಮಗಳು ಇರ್ತವೆ, ಅದೆಲ್ಲ ಬಿಟ್ಟು ಮುಗಿದಾಗಿದ್ರೆ ಈ ಒಂದು ಸಾಂಗ್ನ ದಯವಿಟ್ಟು ನೋಡಿ. ಲಿರಿಕಲ್ ಅಷ್ಟೇ ಬಿಟ್ಟಿದ್ದಾರೆ, ಸಾಂಗ್ನ ಆದಷ್ಟು ಬೇಗ ಬಿಡ್ತಾರೆ ನಿಮ್ಮ ಮುಂದೆ. So thank you very much. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. A B C news Karnataka.